ಹುಬ್ಳಿ ಧಾರವಾಡ ಪೊಲೀಸ್ ಆಯುಕ್ತರಾಗಿ ಚಾರ್ಜನ್ನು ತಗೊಂಡಿದ್ದೇನೆ. 1989ರಿಂದ ಈ ಒಂದು ಕಮಿಷನರೇಟ್ ಚಾಲ್ತಿಯಲ್ಲಿದೆ. ಭಾಳ ಒಳ್ಳೆಯ ಸಾಮಾಜಿಕ ಕಳಕಳಿ ಇಟ್ಕೊಂಡು ಮತ್ತು ಇಲಾಖೆಗೆ ಭಾಳ ಒಳ್ಳೆಯ ಹೆಸರನ್ನು ತರುವಂತಹ ಕೆಲಸವನ್ನು ನಿರಂತರವಾಗಿ ಎಲ್ಲ ಕಮಿಷನರ್ಗಳು ಮತ್ತು ಪೊಲೀಸ್ ಇಲಾಖೆ ಮಾಡ್ತಾ ಬಂದಿದೆ. ಸೊ ನನಗೆ ವೈಯಕ್ತಿಕವಾಗಿ ಹುಬ್ಳಿ, ಈ ಹಿಂದೆ ನಾನು ಹಾವೇರಿ ಜಿಲ್ಲೆ SP ಆಗಿದ್ದೆ 3 ವರ್ಷ. ಆಗ ಸಾಕಷ್ಟು ಸಂದರ್ಭಗಳಿಗೆ ನಾನು ಹುಬ್ಳಿ ಭೇಟಿ ನೀಡಿದ್ದೀನಿ. ಅದಕ್ಕಿಂತ ಹೆಚ್ಚಾಗಿ ನಾನು ಕೃಷಿ ಪದವೀಧರ ಆಗಿರೋದ್ರಿಂದ ಧಾರವಾಡ ಅಗ್ರಿಕಲ್ಚರ್ ಕಾಲೇಜ್ ಏನಿದೆ ಅದು ಬಹಳ ಒಡನಾಟ ಇದ್ದಂಥ ಒಂದು ಕ್ಯಾಂಪಸ್. ನಾವು ವಿದ್ಯಾಭ್ಯಾಸ ಮಾಡುವಂಥ ಸಂದರ್ಭದಲ್ಲಿ ಮತ್ತು ನಂತರ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಓದಬೇಕಾದ್ರೆ ಆ ಒಂದು ಕ್ಯಾಂಪಸ್ ಜೊತೆ ತುಂಬ ಹೆಚ್ಚಿನ ಒಡನಾಟ ಇತ್ತು. ಇನ್ಸಿಡೆಂಟ್ಲಿ ನಾನು ಈ ಹಿಂದೆ ಸಾಕಷ್ಟು ಬಾರಿ ಹುಬ್ಳಿಯ ಬೇರೆ ಬೇರೆ ಸ್ಥಳಗಳಿಗೆ ಭೇಟಿ ನೀಡಿದ್ದೆ ಕೂಡ. ಮತ್ತು ಹುಬ್ಳಿಯ ಬೆಳವಣಿಗೆಗಳೇನಿದೆ ರಾಜ್ಯವ್ಯಾಪಿ ಗಮನ ಸೆಳೆಯೋದ್ರಿಂದ ಪ್ರತಿಯೊಂದು ಇಲ್ಲಿ ನಡೆಯುವಂತಹ ಡೆವಲಪ್ಮೆಂಟ್ಸನ್ನು as a police officer, as a citizen ನಾನು ಅಬ್ಸರ್ವ್ ಮಾಡ್ತಾ ಬಂದಿದ್ದೆ. ಮತ್ತು ಈ ಹಿಂದೆ ನಮಗೆ ಹಾವೇರಿ ಜಿಲ್ಲೆ ಏನಿದೆ ಬೆಳಗಾಂ ವಲಯದಲ್ಲಿತ್ತು, ರೇಂಜಲ್ಲಿತ್ತು. ಆಗ ಕೂಡ ಸಾಕಷ್ಟು ಬಾರಿ ಹುಬ್ಳಿಗೆ ಭೇಟಿ ನೀಡಿದ್ದೀನಿ. ಹುಬ್ಳಿ ನಮಗೆಲ್ಲ ನನಗೆ ತಿಳಿದಿರೋ ಹಾಗೆ ಇದೊಂದು ಐತಿಹಾಸಿಕ ವಾಣಿಜ್ಯ ಕೇಂದ್ರ, ಇದೊಂದು ಶಿಕ್ಷಣ ಕಾಶಿ, ಇದೊಂದು ಧಾರ್ಮಿಕ ಶ್ರದ್ಧಾ ಕೇಂದ್ರ. ಇಂಥ ಒಂದು ಸ್ಥಳದಲ್ಲಿ ನನಗೆ ಆ್ಯಸ್ ಎ ಕಮಿಷನರ್ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ಕಿರೋದಕ್ಕೆ ನಾನು ತುಂಬ ಕೃತಜ್ಞತೆಯನ್ನು ವ್ಯಕ್ತಪಡಿಸ್ತೇನೆ. ಮತ್ತು ಹುಬ್ಳಿ ಧಾರವಾಡ ಸಿಟಿ ಕಮಿಷನರೇಟ್ ಏನಿದೆ ಇದರಲ್ಲಿ ಎಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಸಹಕಾರದೊಂದಿಗೆ, ಸಾರ್ವಜನಿಕರ ಸಹಕಾರದೊಂದಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಸಾರ್ವಜನಿಕ ಹಿತದೃಷ್ಟಿಯಿಂದ ಕೆಲಸ ಮಾಡುವಂಥ ಉದ್ದೇಶವನ್ನು ಹೊಂದಿದ್ದೇನೆ.